ನಮ್ಮ ಸಾಗರದ ಒಂದು ನಿಯೋಗ ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತೇಳಿ ಇತ್ತೀಚೆಗೆ ಸಾಗರದಲ್ಲಿ ಹೋರಾಟವನ್ನು ಮಾಡಿ, ಸಾಂಕೇತಿಕವಾಗಿ ಒಂದು ದಿವಸ ಸಾಗರವನ್ನು ಬಂದ್ ಮಾಡಿ ಇಡೀ ಸಾಗರದ ನಗರದ ಜನತೆ ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತೇಳಿ ಒಮ್ಮತದ ಹೋರಾಟ ಮಾಡಿ ಇವತ್ತು ಮಾನ್ಯ ಸಿ ಎಂ ಅವರಿಗೆ ಮನವಿ ಕೊಡೋಕ್ಕೋಸ್ಕರ ಸಾಗರದ ನಮ್ಮ ಎಲ್ಲ ಪ್ರಮುಖ ನಾಗರಿಕರು ಬಂದಿದ್ದಾರೆ ಮತ್ತು ಮಹಿಳೆಯರೆಲ್ಲ ಬಂದಿದ್ದಾರೆ. ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಏಳು ತಾಲೂಕು ಇರೋದ್ರಿಂದ ಶಿಕಾರಿಪುರ ಮಾಡಬೇಕಂತ ಯಡಿಯೂರಪ್ಪನವರು ಆ ಕಾಲದಲ್ಲಿ ಹೋದ ಹಿಂದೆ ಹೊರಟಿದ್ರು. ಆ ಶಿಕಾರಿಪುರ ಅದು ಜಿಲ್ಲೆ ಮಾಡಲಿಕ್ಕೆ ಬರುವುದಿಲ್ಲ. ಸಾಗರ ಸುಮಾರು ಎಷ್ಟು ವರ್ಷ, ಎಪ್ಪತ್ತು ವರ್ಷದಿಂದ ನಮ್ಮ ಸಬ್ ಡಿವಿಷನ್ ಆಗಿದೆ. ಸಾಗರ ಎಪ್ಪತ್ತು ವರ್ಷದಿಂದ ಸಬ್ ಡಿವಿಷನ್ ಆಗಿದ್ದರಿಂದ ನಾವು ಕೇಳ್ತಿರೋದು ಸಾಗರಕ್ಕೆ ಕೊಡಬೇಕು, ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ಯಾಕಂದರೆ ಭಾಳ ದೊಡ್ಡ ವ್ಯಾಪ್ತಿ ಬರುತ್ತೆ ನಮಗೆ ಸಾಗರ ಕ್ಷೇತ್ರ ಮತ್ತು ಇತರ ಕ್ಷೇತ್ರಗಳು ಆಗಿದ್ದರಿಂದ ನಾವು ಇವತ್ತು ಜಿಲ್ಲೆಯನ್ನು ಮಾಡೋಕ್ಕೋಸ್ಕರ ನಮ್ಮ ಇಡೀ ಸಾಗರದ ನಾಗರಿಕರು, ಮಹಿಳೆಯರೆಲ್ಲ ಬಂದಿದ್ದಾರೆ. ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದೆರಡು ನೀವು ಮಾತಾಡಿ ಇದ್ರ ಬಗ್ಗೆ, ಅದರ ಅಧ್ಯಕ್ಷರೆಲ್ಲ ಮಾತಾಡ್ತಾರೆ.
ಮಲೆನಾಡಿನ
ನಮ್ಮ ಸಾಗರದ ಒಂದು ನಿಯೋಗ ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತೇಳಿ ಇತ್ತೀಚೆಗೆ ಸಾಗರದಲ್ಲಿ ಹೋರಾಟವನ್ನು ಮಾಡಿ, ಸಾಂಕೇತಿಕವಾಗಿ ಒಂದು ದಿವಸ ಸಾಗರವನ್ನು ಬಂದ್ ಮಾಡಿ ಇಡೀ ಸಾಗರದ ನಗರದ ಜನತೆ ಸಾಗರವನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತೇಳಿ ಒಮ್ಮತದ ಹೋರಾಟ ಮಾಡಿ ಇವತ್ತು ಮಾನ್ಯ ಸಿ ಎಂ ಅವರಿಗೆ ಮನವಿ ಕೊಡೋಕ್ಕೋಸ್ಕರ ಸಾಗರದ ನಮ್ಮ ಎಲ್ಲ ಪ್ರಮುಖ ನಾಗರಿಕರು ಬಂದಿದ್ದಾರೆ ಮತ್ತು ಮಹಿಳೆಯರೆಲ್ಲ ಬಂದಿದ್ದಾರೆ. ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಏಳು ತಾಲೂಕು ಇರೋದ್ರಿಂದ ಶಿಕಾರಿಪುರ ಮಾಡಬೇಕಂತ ಯಡಿಯೂರಪ್ಪನವರು ಆ ಕಾಲದಲ್ಲಿ ಹೋದ ಹಿಂದೆ ಹೊರಟಿದ್ರು. ಆ ಶಿಕಾರಿಪುರ ಅದು ಜಿಲ್ಲೆ ಮಾಡಲಿಕ್ಕೆ ಬರುವುದಿಲ್ಲ. ಸಾಗರ ಸುಮಾರು ಎಷ್ಟು ವರ್ಷ, ಎಪ್ಪತ್ತು ವರ್ಷದಿಂದ ನಮ್ಮ ಸಬ್ ಡಿವಿಷನ್ ಆಗಿದೆ. ಸಾಗರ ಎಪ್ಪತ್ತು ವರ್ಷದಿಂದ ಸಬ್ ಡಿವಿಷನ್ ಆಗಿದ್ದರಿಂದ ನಾವು ಕೇಳ್ತಿರೋದು ಸಾಗರಕ್ಕೆ ಕೊಡಬೇಕು, ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ಯಾಕಂದರೆ ಭಾಳ ದೊಡ್ಡ ವ್ಯಾಪ್ತಿ ಬರುತ್ತೆ ನಮಗೆ ಸಾಗರ ಕ್ಷೇತ್ರ ಮತ್ತು ಇತರ ಕ್ಷೇತ್ರಗಳು ಆಗಿದ್ದರಿಂದ ನಾವು ಇವತ್ತು ಜಿಲ್ಲೆಯನ್ನು ಮಾಡೋಕ್ಕೋಸ್ಕರ ನಮ್ಮ ಇಡೀ ಸಾಗರದ ನಾಗರಿಕರು, ಮಹಿಳೆಯರೆಲ್ಲ ಬಂದಿದ್ದಾರೆ. ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದೆರಡು ನೀವು ಮಾತಾಡಿ ಇದ್ರ ಬಗ್ಗೆ, ಅದರ ಅಧ್ಯಕ್ಷರೆಲ್ಲ.